ನಮಸ್ಕಾರ ಸ್ನೇಹಿತರೆ, ಕೃಷಿ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಬಂದು ಶ್ರೀ ಕೃಷ್ಣ ಗೋಶಾಲೆಗೆ ಬಂದಿದ್ವಿ. ಇದು ಬಂದ್ಬಿಟ್ಟು ಬೇಗೂರು ಗ್ರಾಮದಲ್ಲಿರೋದು, ಬೆಂಗಳೂರು ಜಿಲ್ಲೆ. ಮತ್ತೆ ಇಲ್ಲಿ ಯಾವ ತರ ದೇಸಿ ಹಸುಗಳು ಸಾಕಿದ್ದಾರೆ, ಬನ್ನಿ ಅವ್ರನ್ನ ಪರಿಚಯ ಮಾಡ್ಕೊಳೋಣ. ಸರ್ ನಮಸ್ತೆ ಸರ್, ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ. ನಮಸ್ತೆ, ನಮ್ಮ ಹೆಸರು ಕೃಷ್ಣಮೂರ್ತಿ, ಬೇಗೂರು, ಇಲ್ಲಿ ಬೆಂಗಳೂರಲ್ಲಿ ಬೇಗೂರು ಗ್ರಾಮ, ಶ್ರೀಕೃಷ್ಣ ಗೋಶಾಲಾ ಅಂತ ನಮ್ದು. ಒಂದು 300 ಹಸುಗಳು ಸಾಕಿದೀವಿ.
ನಿಮ್ಗೆ ಯಾವಾಗ ಸರ್ ಅನ್ಸುತ್ತೆ ಗೋಶಾಲೆ ಮಾಡ್ಬೇಕಂತ?
ಸರ್, ನಾವು 2013ರಲ್ಲಿ ಮನೆಗೆ ಅಂತ 2 ಹಸು ತಂದ್ವಿ ನಾಟಿದು, ಮನೆ ಮಕ್ಕಳಿಗೆಲ್ಲ ಇರ್ಲಿ ಅಂತ. ಹಂಗೆ ಸ್ನೇಹಿತರುಗಳಿಗೆ ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ನಮ್ಗೆ ಹಾಲು ಬೇಕು ಮತ್ತೆ ನಮಗೂ ನಾಟಿ ಹಸುಗಳು ಬೇಕು ಅಂತ ಇದು ಮಾಡಿ ನಾವು ಒಂದೊಂದೇ ದೇಸಿ ತಳಿ ಸಾಕೋಣ ಅಂತ ಒಂದೊಂದೇ ಬ್ರೀಡ್ ಮಾಡಿ ಇವತ್ತು ಒಂದು 16 ತಳಿ ಇದೆ ನಮ್ಮಲ್ಲಿ. ಅದ್ರ ಜೊತೆ ನಮ್ಮಲ್ಲಿ ಈಗ ನೋಡಿ, ಈ ಕಡೆ ಗಿರ್ ಇದೆ, ಸಾಹಿವಾಲ್ ಇದೆ, ತಾರ್ಪಾರ್ಕರ್ ಇದೆ, ಕಾಂಕ್ರೇಜ್ ಇದೆ, ಮತ್ತೆ ಕಿಲಾರಿ ಇದೆ, ಗಂಗಾ ತೀರ ಇದೆ, ಪುಂಗನೂರ್ ಇದೆ, ಮಲ್ನಾಡ್ ಗಿಡ್ಡ ಇದೆ, ಸಾಹಿವಾಲ್ ಇದೆ, ಕಾಂಕ್ರೇಜ್ ಇದೆ, ರಾಟಿ ಇದೆ, ರೆಡ್ ಸಿಂಧಿ ಇದೆ, ಮಲ್ನಾಡ್ ಗಿಡ್ಡ ಇದೆ.
ಯಾವ ತಳಿ ಬೇಕು? ಹಾ.
ಆಲ್ಮೋಸ್ಟ್ ಒಂದೊಂದೇ ಒಂದೊಂದೇ ಕಲೆಕ್ಷನ್ ಮಾಡಿದ್ವಿ ಸರ್.
ಸರ್, ಈ ಪುಂಗನೂರು ಇದೆಯಲ್ಲ, ಅದು ವಿಶೇಷತೆ ಏನು?
ಪುಂಗನೂರ್ ಹಸು ಬಂದು ನಿಮಗೆ ತಿರುಪತಿ ವೆಂಕಟರಮಣ ಸ್ವಾಮಿ ದೇವ್ರಿಗೆ ಅದರದೇ ಹಾಲು ಮತ್ತೆ ತುಪ್ಪ ಅಭಿಷೇಕ ಮಾಡ್ತಾರೆ.
ಹಾ.
ವಿಷ್ಣು ತಪಸ್ ಕೂತಾಗ ಹುತ್ತದಲ್ಲಿ ಕೊಟ್ಟಿರೋ ಹಾಲು ಕೊಟ್ಟಿರೋ ಹಸು ಅದಾಗಿರೋದ್ರಿಂದ ತಿರುಪತಿ ದೇವಸ್ಥಾನದಲ್ಲಿ ಬಳಕೆ ಮಾಡ್ಕೊಂತಾರೆ. ಇಡೀ ಭಾರತದಲ್ಲೇ 1000 ಹಸುಗಳಿದೆ. ಮುಂಚೆ ಒಂದ್ 250 ಇದ್ದಿದ್ದು. ಈ ನಡುವೆ ತಳಿ ಬಗ್ಗೆ ಜನಗಳಿಗೆ ಒಳ್ಳೆ ಇದಾಗಿ ಖುಷಿಯಿಂದ ಸಾಕ್ತಾ ಇದ್ದಾರೆ. ಅದರಿಂದ ಸ್ವಲ್ಪ ಆಂಧ್ರ ಪ್ರದೇಶ, ನಮ್ಮ ಮದನಪಲ್ಲಿ, ಚಿತ್ತೂರು, ಪುಂಗನೂರು ಆ ಪ್ರದೇಶದಲ್ಲಿ ಸಿಗ್ತದೆ.
ಹೆಚ್ಚಾಗಿ ಕಂಡು ಬರೋದು ಯಾವ ಸೈಡ್ ಸರ್ ಅದು? ಹಾ. ಸರ್, ಇದು ಗಿರ್ ಹಸು ಇದೆಯಲ್ಲ, ಅದೆಲ್ಲ ಯಾವ ಸೈಡ್ ಇಂದ ತರ್ತೀರಾ?
ನಾವು ಗುಜರಾತಿಂದ ತರ್ತೀವಿ ಸರ್ ಗಿರ್ ಹಸುಗಳೆಲ್ಲ.
ನೀವು ಹಸುಗಳೆಲ್ಲ ಎಲ್ಲ ಎಲ್ಲಿಂದ ತಂದ್ರಿ ಈಗ ಮಾಡ್ಬೇಕಂದಾಗ?
ನಾವು ಆಯಾ ಪ್ರದೇಶದಲ್ಲೇ ಹೋಗಿ ತಂದಿದ್ದೀವಿ. ಗುಜರಾತು, ಪಂಜಾಬು, ಈ ಕಡೆ ಹರಿಯಾಣ, ರಾಜಸ್ಥಾನ, ತಮಿಳ್ನಾಡು, ಈ ಕಡೆ ಮಂಗಳೂರು, ಯಾವ್ಯಾವ ತಳಿ ಎಲ್ಲೆಲ್ಲಿ ಸಿಗತ್ತೆ ಅಲ್ಲೇ ಹೋಗಿ ಹುಡ್ಕೊಂಡು ತಳಿ ತಂದಿದ್ದೀವಿ ನಾವು, ಡೆವಲಪ್ಮೆಂಟ್ ಮಾಡೋಣ ಅಂತ.
ಹಾ. ಇವತ್ತಿನ ಕಾಲದಾಗೆ ಎಲ್ಲ ಇದು ಸೀಮೆ ಹಸುಗಳು ಸಾಕ್ತಾ ಇದಾರೆ, ಈ ನಾಟಿ ಹಸು ಸಾಕಿದ್ರ ಅದಕ್ಕೆ ಇದಕ್ಕೆ ಏನ್ ಸರ್ ವ್ಯತ್ಯಾಸ?
ಹೌದು ಸರ್, ನಾಟಿ ಹಸುನಲ್ಲಿ ಬಂದು ನೋಡಿ ಈ ತರ ಭುಜ ಇರುತ್ತೆ.
ಹಾ.
ಭುಜ ಇರೋದೆಲ್ಲ ಏನಾಗುತ್ತೆ, ಸೂರ್ಯಂದು ಬಿಸಿಲು ಎಳ್ಕೊಂಡು ವಿಟಮಿನ್ ಡಿ ಬರುತ್ತೆ. ಅದನ್ನ ಸೂರ್ಯಕೇತಿ ನಾಡಿ ಅಂತ ಹೇಳ್ತಾರೆ. ಅದರಿಂದ ನಾಟಿ ಹಸುನೇ ಸಾಕ್ಬೋದು. ಯಾಕಂದ್ರೆ ಈಗ ಇದ್ರಲ್ಲೇ ನಮ್ಮಲ್ಲಿರೋವೆಲ್ಲ ಕನಿಷ್ಠ ಯಾವುದು 12 ಲೀಟರ್ ಕಡಿಮೆ ಕೊಡೋ ಹಸು ಒಂದೂ ಇಲ್ಲ.
ಓಕೆ.
ಅಲ್ಲಿ ದುಡ್ಡು ಬೆಲೆ ಜಾಸ್ತಿ ಆಗ್ಬೋದು, ಇದ್ರಲ್ಲೂ ಜಾಸ್ತಿ ದುಡ್ಡು ಕೊಟ್ರೆ 20 ಲೀಟರ್ ಕೊಡೋ ತನಕ ಹಸುಗಳು ಸಿಗ್ತಾ ಇದ್ದಾವೆ. ನಮ್ಮವ್ರು ಯಾಕೆ ಇದನ್ನೇ ಸಾಕ್ಬಾರ್ದು? ಈಗ ಜೆರ್ಸಿ ಸಾಕಿದ್ರೆ ನೀವು ಎಷ್ಟು ಕೊಟ್ಬಿಡತ್ತೆ, ಅದೊಂದು 7-7 ಲೀಟರ್ ಕೊಟ್ಟರು 14 ಲೀಟರ್ ಕೊಡ್ಬೋದು. ನಾಟಿ ಹಸುನೆಲ್ಲ ಕರ್ಕೋಸ್ತೇನಪ್ಪ ನಾನು 14 ಲೀಟರ್ ಗಾನ ಜಾಸ್ತಿ ಇನ್ನೇನಕ್ಕೆ ಬೇಕು ಜೆರ್ಸಿ ಹಸು ನಿಮ್ಗೆ?
ಹೌದು ಸರ್, ಇದು ಯಾವ ಜಾತಿ ಸರ್? ಇದು ಮುರ್ರಾನ ಅದು ಸರ್?
ಇದು ಮುರ್ರಾ, ಇದು ಅದು ಜಾಫ್ರಾಬಾದ್.
ಹಾ ಹಾ, ಎಲ್ಲ ಹೆಚ್ಚಾಗಿ ಯಾವ ಭಾಗದಿಂದ ಬರೋದಿದೆ?
ಇದು ಮುರ್ರಾ ಬಂದು ನಿಮ್ಗೆ ಪಂಜಾಬು, ಹರಿಯಾಣ ಕಡೆ ಸಿಗತ್ತೆ.
ಹಾ.
ಜಾಫ್ರಾಬಾದಿ ಬಂದು ನಿಮ್ಗೆ ಗುಜರಾತಲ್ಲಿ ಸಿಗತ್ತೆ. ಗುಜರಾತ್ ಪೋರ್ಬಂದರ್ ಕಡೆ ಹೋದ್ರೆ ಸಿಗತ್ತೆ.
ಎಷ್ಟು ಲೀಟರ್ ಕೊಡ್ತಾರೆ ಅದು?
ಅದು ದಿನಕ್ಕೆ ಒಂದು 13 ಲೀಟರ್ ಕೊಡುತ್ತೆ.
ಹಾ.
ಆ ಕಡೆ ಇದೆ, ಅದೊಂದು 25 ಲೀಟರ್ ಕೊಡೋದು ಇದೆ.
ಹ್ಮ್ ಹ್ಮ್. ಮುರ್ರಾ ಸರ್?
ಮುರ್ರಾ ದಿನಕ್ಕೆ ಒಂದು 12ರಿಂದ 13 ಲೀಟರ್ ಕೊಡ್ತಾ ಇದೆ ನಮ್ಮಲ್ಲಿ.
ಸರ್, ಮೇವೆಲ್ಲ ಎಷ್ಟು ಬೇಕಾಗುತ್ತೆ ಡೈಲಿ ಎಷ್ಟು?
ಸರ್, ಮೇವೆಲ್ಲ ಹಾಕ್ದಂಗೆಲ್ಲ ಇದೆ ನಮ್ಮ ಹತ್ರ.
ಹೊರಗಡೆ ಬಿಡ್ತೀರಾ ನೀವು?
ಹಾ, ಒಳಗಡೆ ಫೀಲ್ಡ್ ಗ್ರೇಸಿಂಗ್ ಬಿಡ್ತೀವಿ.
ಹಾಂ
ಇಲ್ಲಿ ಕೆರೆ ಪಕ್ಕದಲ್ಲಿ ಒಂದು ಇನ್ನೂ ಒಂದು 100 ಎಕರೆ ಏನು ಡೆವಲಪ್ಮೆಂಟ್ ಆಗಿಲ್ಲ.
ಹಾಂ
ಈಗ ಬೆಳಗ್ಗೆ ಒಂದು 9:30 ಕರ್ಕೊಂಡು ಹೋದ್ರೆ ಸಂಜೆ ಒಂದು 4 ಗಂಟೆ ಗಂಟ ಕಾಲಾಡ್ಸ್ಕೊಂಡು ಮೇಯ್ಸ್ಕೊಂಡ್ ಬರ್ತೀವಿ ಕೆರೆನಲ್ಲಿ.
ಹೌದು. ಜಾಗ ಎಲ್ಲ ಚಿಕ್ಕದಾಗ್ಬಿಡ್ತಲ್ಲ ಇಲ್ಲಿ.
ಆ ಹಸುಗಳು ಸಂಖ್ಯೆ ಜಾಸ್ತಿ ಆಗಿದೆ ಸರ್. ಕಸಾಯ ಖಾನೆಗೆ ಹೋಗೋ ಹಸುಗಳೇ ತಂದು ಬಿಟ್ಬಿಟ್ಟಿದ್ದಾರೆ. ಅದೇ ಒಂದು 200 ಹಸು ಇದೆ.
ಹ್ಮ್
ನಾವೇನೋ ದೇಸಿ ತಳಿ ಸಾಕೋಣ ಅಂತ ಇದ್ ಮಾಡ್ತಾ ಇದ್ರೆ ಅದು ಒಂದಷ್ಟು ಹಸುಗಳು ಬಿಟ್ಟು ಈಗ ಜಾಗ ತುಂಬಾ ಚಿಕ್ಕದಾಗಿ ಹೋಗಿದೆ.
ಹ್ಮ್
ಈಗ ಸದ್ಯಕ್ಕೆ ತೋಟದಲ್ಲಿ ಒಂದು ಶೆಡ್ ಮಾಡಿದೀವಿ, ಅದು ಸಹ ಭರ್ತಿ ಆಗೋಗಿದೆ. ನೆನ್ನೆ ತಂದು ಒಂದು 40 ಹಸು ಬಿಟ್ಟಿದ್ದಾರೆ.
ಹಾಂ
ಅದರಿಂದ ಎಷ್ಟೇ ಜಾಗ ಮಾಡ್ತಾ ಇದ್ರು ಚಿಕ್ಕದಾಗ್ತದೆ. ತಿರ್ಗಿ ಹಸುಗಳು ಕರುಗಳು ಆಗ್ತಾ ಇರತ್ತೆ.
ಹೌದು.
ತಾವ್ರು ಇವ್ರು ತಂದು ಬಿಡ್ತಾ ಇರ್ತಾರೆ ನೋಡಿ. ಅಲ್ಲೊಂದು ಆಕ್ಸಿಡೆಂಟ್ ಆಗಿ ತಂದ್ಬಿಟ್ರು BBMP ಅವರು.
ಹ್ಮ್
ಅದ್ ನೋಡಿ ಒಂದ್ ತಿಂಗಳಿಂದ ಟ್ರೀಟ್ಮೆಂಟ್ ಮಾಡಿಸಿ ಈಗ ರೆಡಿ ಮಾಡಿಸಿದೀನಿ. ಕಾಲಿಗೆ ಒಂದು 80 ಸ್ಟಿಚಿಂಗ್ ಬಿದ್ದಿತ್ತು, ಫ್ರಾಕ್ಚರ್ ಆಗಿ ನೋಡಿ. ಇದು ಮಲೆನಾಡು ಗಿಡ್ಡ ಅಂತ BBMP ಅವ್ರು ತಂದ್ಬಿಟ್ರು. ಈ ರೀತಿ ಇರುತ್ತೆ. ಈ ತರ ತಂದು ಅವ್ರು ಹಿಂಗ್ ಗಂಡು ಕರುಗಳನ್ನು ಕೆಲವರು ಯಾರೋ ತಂದು ಬಿಡ್ತಾ ಇರ್ತಾರ.
ಇದರೆಲ್ಲ ಟ್ರೀಟ್ಮೆಂಟ್ ಯಾವ ಥರ ಮಾಡ್ತೀರಾ?
ಸರ್, ನಮ್ಗೆ ಡಾಕ್ಟ್ರು ಪರಿಚಯ ಇದ್ದಾರೆ, ರವಿ ಸರ್ ಅಂತ ಪಾಪ.
ಹಾಂ
ಅವ್ರು ರಾತ್ರಿ 12 ಗಂಟೆನ ಫೋನ್ ಮಾಡ್ರು, ಬಂದು ನಮ್ಮ ಹಸುಗಳು ಟ್ರೀಟ್ಮೆಂಟ್ ಮಾಡ್ತಾರೆ.
ಹ್ಮ್
ಆದಷ್ಟು ನಾವು ನಾಟಿ ಪದ್ಧತಿನಲ್ಲೇ ಮಾಡ್ತೀವಿ. ಈ ರೀತಿ ಈಗ ಅದು ಮುರಿದೋಗಿ ಮೂಳೆ ಎಲ್ಲ ಮುರಿದಾಗಿ ಸ್ಕಿನ್ ಎಲ್ಲ ಔಟ್ ಆದ್ಮೇಲೆ ಸ್ಟಿಚಿಂಗ್ ಮಾಡ್ಲೇಬೇಕು.
ಹೌದು.
ಪಾಪ ಸ್ಟಿಚಿಂಗ್ ಮಾಡಿ ಅದಕ್ಕೆಲ್ಲ ಬ್ಯಾಂಡೇಜ್ ಎಲ್ಲ ಮಾಡಿದಾರೆ. ಒಂದ್ ತಿಂಗಳಾಗಿದೆ.
ಹ್ಮ್
ಈ ಕಾಲು ಊರ್ತಾ ಇದೆ ಸ್ವಲ್ಪ ಸ್ವಲ್ಪ.
ಇದು ಸರ್, ಸಗಣಿ ಎಲ್ಲ ಏನು?
ಸಗಣಿ ಎಲ್ಲ ತೋಟಕ್ಕೆ ಗೊಬ್ಬರ ಮಾಡ್ಕೊಂತೀವಿ, ಬೆರಣಿನೂ ಮಾಡ್ತೀವಿ.
ಹ್ಮ್ ಬೇರೆ ಎಲ್ಲೂ ಕೊಡಲ್ವಾ?
ಬೇಕಾದ್ರೆ ರೈತರು ಬಂದಾಗ ಅವರು ತಗೊಂಡ್ ಹೋಗ್ತಾರೆ. ನಮ್ಗೆ ಹೇಗೆ ಯಥೇಚ್ಛವಾಗಿ ಉಳಿಕೆ ಆಗಿರೋದನ್ನ ಕೊಡ್ತೀವಿ.
ಹ್ಮ್
ಅದು ಬಿಟ್ರೆ ನೋಡಿ ಈ ತರ ಬೆರಣಿ ಮಾಡ್ಕೊಂತೀವಿ. ಇದು ಅಗ್ನಿಹೋತ್ರಕ್ಕೆ ಹೋಮಕ್ಕೆಲ್ಲ ಬಳಕೆ ಮಾಡ್ಕೊಂತಾರೆ.
ಹಾಂ
ಇನ್ನು ಗೋಮೂತ್ರ ಎಲ್ಲ ಸ್ವಲ್ಪ ಜೀವಾಮೃತ ಮಾಡ್ತೀವಿ. ಮಿಕ್ಕಿದೆಲ್ಲ ವೇಸ್ಟ್ ಆಗ್ತಾ ಇದೆ. ಅದನ್ನೀಗೆಲ್ಲ ಡಿಸ್ಲರಿ ಮಾಡಿ ಇದು ಮಾಡೋಣ ಅಂತ ಮಾಡ್ತಾ ಇದೀವಿ. ಒಂದೊಂದೇ ಒಂದೊಂದೇ ಮಾಡ್ತಾ ಇದೀವಿ.
ಈ ಗೋಶಾಲೆ ಮಾಡೋ ಉದ್ದೇಶ ನಮ್ಮ ದೇಸಿ ತಳಿಗಳೆಲ್ಲ ಬಿಟ್ಟು ಹೋಗ್ತವೆ ಅಂತ.
ನಮ್ ದೇಶಿ ತಳಿ ಮುಂದಿನ ಪೀಳಿಗೆಗೆ ಇರ್ಲಿ, ನೆಕ್ಸ್ಟ್ ಜನರೇಷನ್ ಅವ್ರಿಗೆ ಇರ್ಲಿ. ಈಗ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನೋಡಿ ಝೂ ಬಂದಂಗ್ ಬಂದ್ಬಿಡತ್ತೆ. ಈಗ ಝೂನಲ್ಲಿ ಹುಲಿ ಚಿರತೆ ತೋರಿಸ್ದಂಗೆ ಇದ್ ನೋಡಪ್ಪ, ಇದು ಒಂಗೋಲು, ಇದು ಪುಂಗನೂರು, ಇದು ರಾಟಿ, ಇದು ಕಪಿಲ, ಇದು ಸಾಯಿವಾಲು, ಇದು ಗಿರ್ರು.
ಹೌದು ಹೌದು. ಈಗ ಎಷ್ಟೋ ಜನಕ್ಕೆ ನಮ್ಗೆ ಈ ತರ ನಮ್ ದೇಸಿ ತಳಿಗಳಿದಾವ ಅಂತ ಗೊತ್ತೇ ಇಲ್ಲ.
ಹೌದೌದೌದು,
ಪುಂಗನೂರು ಅಂಬೋದು ಅದೆಲ್ಲ.
ಹೌದು ಸರ್.
ಹಾ
ಒಂಥವ್ರು ಬರೋರು ಬಂದು ನೋಡ್ಕೊಂಡು ಹೋಗ್ಬೋದು. ಯಾರಾದ್ರೂ ಬಂದು ಮಾಹಿತಿ ಕೇಳಿದ್ರು ಕೊಡ್ತೀವಿ. ಅಥವಾ ಈ ತರ ತಳಿ ನಮ್ಗೆ ಬೇಕು ಅಂದಾಗ ನಾವು ಹುಡುಕಿ ತೆಗಿಸ್ ಕೂಡ ಕೊಡ್ತೀವಿ. ಸಾಕೋರ್ಗೆ ತರಿಸ್ಕೊಡ್ತೀವಿ.
ಸಹಕಾರ ಕೊಡ್ತೀರಾ?
ನಮ್ಮಲ್ಲಿರೋ ನಾವ್ ಯಾವ್ದು ಕೊಡಕ್ಕಾಗಲ್ಲ.
ಹಾ
ಯಾವ ತಳಿ ಬೇಕಾ ಕೇಳಿದ್ರು ನಾವು ತರಿಸ್ಕೊಡ್ತೀವಿ. ಹುಡುಕಿ ಒಳ್ಳೆ ರೈತರ ಹತ್ರ ನೋಡಿ ನಾವೆಲ್ಲ ತಗೊಂಡ್ರು ಅಲ್ಲಿ ಹೋಗಿ ಲೋಕಲ್ ವೆಟರ್ನರಿ ಡಾಕ್ಟರ್ ಹತ್ರ ಮಾತಾಡಿ ಅವ್ರ ಹತ್ರ ಅದು ಚೆಕ್ ಮಾಡಿಸಿಯೇ ತರೋದು ನಾವು. ಸುಮ್ಮನೆ ಹೋದ್ವಿ ಇಲ್ಲಿಂದಾನೆ ಆನ್ಲೈನ್ ಅಲ್ಲಿ ದುಡ್ಡು ಹಾಕಿದ್ವಿ ಏನೋ ತರಿಸಿದ್ವಿ, ಆ ರೀತಿ ಮಾಡಲ್ಲ.
ಸುಮ್ಮನೆ ಹೋಗ್ಬಿಡೋದು.
ಆ ರೀತಿ ಮಾಡ್ಬಾರ್ದು. ಯಾರೇ ಹಸುಗಳು ತಗೊಳ್ಳಿ, ಸೀದಾ ಅವ್ರು ಹೋಗ್ಬೇಕು.
ಆ ತರ ಮಾಡಿದ್ರೆ
ಎಲ್ಲ ಹಸು ತಗೊಂತಾರ, ಅಲ್ಲಿ ಹೋಗಿ ಬೆಳಗ್ಗೆ ಸಂಜೆ ಹಾಲು ಕರ್ಸಿ ಅದಲ್ಲಿ ಚೆಕ್ ಮಾಡ್ಬೇಕು, ಏನ್ ಏಜ್ ಆಗಿದೆ ಅಂತ ನೋಡ್ಬೇಕು.
ಈ ನಮ್ ಜನ ಹೆಂಗಾಗ್ಬಿಟ್ಟಿದೆ ಅಂತ ಒಂದ್ ಅಲ್ಲೇ ತೋರಿಸಿ ಅದೆಲ್ಲ ನೋಡ್ಬಿಟ್ಟು ಸ್ಕ್ಯಾಮ್ ಮಾಡ್ತಾ ಇರುತ್ತೆ.
ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಹೌದು, ಸುಮ್ನೆ ದುಡ್ಡು ಹಾಕ್ತಾರೆ, ಮತ್ತೆ ಹಸು ಕಳ್ಸಲ್ಲ. ಅವ್ರು ನಾಲ್ಕಲ್ಲಿ ಹೇಳಿರ್ತಾರೆ, ವಯಸ್ಸಾಗಿರೋದ್ ಕಳ್ಸಿರ್ತಾರೆ.
ಹೌದೌದು.
ನಾಟಿ ಹಸುನಲ್ಲಿ ಯಾರು ಅಲ್ಲಿ ನೋಡಲ್ಲ ಅಂತ ಸುಳ್ಳು ಹೇಳ್ತಾರೆ. ನಾವ್ ಅಲ್ಲಿ ನೋಡೇ ತಗೊಬೇಕು, ಅದೆಲ್ಲ ಸುಳ್ಳು.
ಅಲ್ಲೇ ಹೋಗಿ ತಗೊಂಬರ್ತೀವಿ ನೋಡ್ಬೇಕು.
ಅಲ್ಲಿ ಹೋಗ್ಬೇಕು, ಅಲ್ಲಿ ಚೆಕ್ ಮಾಡ್ಬೇಕು, ಏಜ್ ಎಷ್ಟಾಗಿದೆ ಅಂತ ನೋಡ್ಬೇಕು. ಎರಡಲ್ಲೂ ನಾಲ್ಕಲ್ಲೂ ತಗೊಂಡ್ರೆ ನಾವ್ ಇನ್ನೂ ಒಂದ್ 15 ವರ್ಷ ಸಾಕ್ಬೋದು. ಜನ ಎಲ್ಲ ನೋಡಿ ತಗೊಬೇಕು ತಗೊಳಕ್ ಮುಂಚೆ. ಅಲ್ಲಿ ಅಥವಾ ಸ್ಥಳೀಯ ವೈದ್ಯರು ಇರ್ತಾರೆ, ಅವ್ರ ಹತ್ರ ಹೋಗಿ ತೋರ್ಸ್ರೆ ಏನಾಗಲ್ಲ. ಕರ್ಕೊಂಡು ಸರ್ ಇಂಥ ಹಸು ಪರ್ಚೇಸ್ ಮಾಡ್ತಾ ಇದೀವಿ, ಚೆಕ್ ಮಾಡಿ ಅಂದ್ರೆ ಚೆಕ್ ಮಾಡ್ತಾರೆ. ಅದ್ರಲ್ಲಿ ಏನಿದೆ, ಅವ್ರು ಒಳ್ಳೆ ತಳಿ ಇದೆಯಪ್ಪ ಪರವಾಗಿಲ್ಲ ತಗೊಬೋದು ನೋಡಿ ತಗೊಬೇಕು. ಅವಾಗ ಸುಮ್ಮನೆ ಅವ್ರು ಯಾರೋ ಬ್ರೋಕರ್ ಹೇಳಿದ್ರು ಇವ್ರು ಹೇಳಿದ್ರು ತಗೊಳಕ್ ಹೋಗ್ಬೋದು.
ಇಲ್ಲಿ ಸರ್ ಕೆಲಸ ಮಾಡೋರೆಲ್ಲ ಎಷ್ಟು ಜನ?
ಕೆಲಸ ಮಾಡೋರು 16 ಜನ ಇದ್ದಾರೆ ಸರ್ ನಮ್ಮಲ್ಲಿ.
ಅವ್ರಿಗೆಲ್ಲ ಇಲ್ಲೇ ಇದ್ದಾರೆ?
ಅವ್ರಿಗೆಲ್ಲ ಮನೆಗಳು ಕೊಟ್ಟಿದ್ದೀವಿ, ಇಲ್ಲೇ ಇರ್ತಾರೆ. ಅವ್ರಿಗೆ ಅಡುಗೆ ಮಾಡ್ಲಿಕ್ಕೇನೆ ಒಬ್ರನ್ನ ಇಟ್ಬಿಟ್ಟಿದೀವಿ.
ಓಕೆ.
ಪಾಪ ಅವ್ರು ಬೆಳಗ್ಗೆ ಸಂಜೆಯಿಂದ ರಾತ್ರಿಗೆ 10 ಗಂಟೆ ಗಂಟ ಕಷ್ಟ ಬೀಳ್ತಾರೆ. ಬೆಳಗ್ಗೆ 4 ಗಂಟೆಗೆ ಎದ್ದೊಳ್ತಾರೆ. ಎಲ್ಲ ಹಾಲು ಗೀಲು ಕರಿಯೋದು, ಸಗಣಿ ಎತ್ತೋದು, ತೊಳೆಯೋದು.
ಮೊದಲಿಗೆ ಸರ್ ಇಲ್ಲೇ ಸ್ಟಾರ್ಟ್ ಮಾಡಿದ್ದೆ ನೀವು, ಬೇರೆ ಜಾಗದಲ್ಲಿ ಮಾಡಿದ್ರ?
ಇಲ್ಲ, ತೋಟದಲ್ಲಿ 2 ಹಸು ಮಾಡಿದ್ವಿ ಸ್ಟಾರ್ಟಿಂಗಲ್ಲಿ.
ಹಾಂ.
ಆ 2 ಹಸು ಮಾಡಿದಾಗ ಏನ್ ಮಾಡಾಯ್ತು, ಅಲ್ಲೊಂದು 10 ಹಸು ತನಕ ಆಯ್ತು.
ಹೌದು.
10 ಹಸು ಆದಾಗ ಏನಾಯ್ತು, ಅಲ್ಲಿ ರಾತ್ರಿ ಕಾಲ್ರು ಶುರು ಆದ್ರು. ಒಂದ್ಸತಿ 3 ಹಸು ಕದ್ಕೊಂಡು ಹೋಗ್ಬಿಟ್ರು. ತಾಳಪ್ಪ ಇನ್ನು ಅಲ್ಲಿ ಹೋಗಿ ತೋಟದಲ್ಲಿ ನಾವೇನು ವಾಚ್ಮ್ಯಾನ್ ಇಟ್ಟು ಮಲ್ಗಕ್ಕಾಗಲ್ಲ ಅಂತ ಯಾಕಂದ್ಬಿಟ್ಟು ಇರೋ ಮನೆ ಹತ್ರನೇ ತಂದು ರೆಡಿ ಮಾಡಿದ್ವಿ.
ಸಿಟಿ ಸೆಂಟ್ರಲ್ಲಿ.
ಈಗ ಮನೆ ಹತ್ರ ರೆಡಿ ಮಾಡಿ ಇಷ್ಟೆಲ್ಲ ಆದ್ರೂ ಮೊನ್ನೆ ಬಕ್ರಿ ಟೈಮಲ್ಲಿ ಆಚೆ ಕಡೆ ಒಂದ್ 2 ಹಸು ಕಟ್ಟಾಕಿದ್ವಿ, ಜಾಗ ಸಾಕಾಗಲ್ಲ, ಅದನ್ನ ಕದ್ಕೊಂಡು ಹೋಗ್ಬಿಟ್ಟಿದ್ದಾರೆ. CCTVಲೆಲ್ಲ ರೆಕಾರ್ಡ್ ಆಗಿದೆ, ಕಂಪ್ಲೇಂಟ್ ಕೊಟ್ಟಿದೀವಿ, ಏನು ಉಪಯೋಗ ಇಲ್ಲ. ಇದು ರಾಟಿ ತಳಿ.
ಇದು ಮೂಲತಃ ರಾಜಸ್ಥಾನದಲ್ಲಿ.
ಹಾ, ರಾಜಸ್ಥಾನ.
ಅದೆಲ್ಲ ನಮ್ದು ಹಳ್ಳಿ ಕರು.
ಇದು ನಮ್ಮ ಹಳ್ಳಿ ಕರ, ಗಿರು, ಅವೆರಡು ಗಿರು. ಆ ಕಡೆ ಇರೋ ಸಾಯಿವಲ್ಲ, ಕೆಂಪು ಹುಡುಗ ತೊಳಿತಾರೆ ನೋಡಿ.
ಬ್ರೀಡೆಲ್ಲ ಯಾವ ಥರ ಮಾಡ್ತೀರಾ ಸರ್? ಏನು?
ಅದು ನಮ್ದು ಅದ್ರದ್ದೇ ಸೆಮೆನ್ ಇದೆ.
ಹಾಂ
ಓರಿಗಳು ಗಿರ್ದಾದ 2 ಓರಿ ಇದೆ, ಪುಂಗ್ನೂರ್ದು ಓರಿ ಇದೆ, ಮಲ್ನಾಡ್ ಗಿಡ್ಡದು ಓರಿ ಇದೆ.
ಹಾಂ.
ನಮ್ಮ ಓರಿಗಳಲ್ಲೇ ನಾವು ಕ್ರಾಸ್ ಮಾಡ್ಕೊಂತೀವಿ.
ನೀವೇ ಕ್ರಾಸ್ ಮಾಡಿ?
ಅದು ಈಟ್ ಬಂದಾಗ ಡಾಕ್ಟ್ರನ್ನ ಕರ್ಕೊಂಬಂದು ನಾವೇ ಸೆಮೆನ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಪ್ರತಿ ತಳಿ ದೇಸಿ ತಳಿ ಸೆಮೆನು ನಮ್ಮ ಹತ್ರ ಸಿಗತ್ತೆ.
ಹೌದು, ನಿಮ್ಮ ಹತ್ರ ಸಿಗುತ್ತೆ.
ಡಾಕ್ಟರ್ ಕರ್ಸಿ ಯಾವ ತಳಿ ಬಂದಿದೆ ಅದು ನೋಡಿ ಅದಕ್ಕೆ ಅದೇ ಸೆಮೆನ್ ಯೂಸ್ ಮಾಡ್ತೀವಿ.
ಹಳ್ಳಿ ಸರ್ ಒಂದೇನಾ ಸರ್ ಇರೋದು?
ಹಳ್ಳಿ ಕಾರು ಒಂದು 5 ಹಸು ಇದೆ ಸರ್. ಇಲ್ಲಿ ಒಂದೇ ಹಸು, ಹಾಲು ಕರೆಯೋದು ಒಂದೇ ಇದೆ, ಅದರಿಂದ ಇಲ್ಲಿ ಕಟ್ಟಾಕಿದ್ದಾರೆ. ಮಿಕ್ಕಿದ ಆ ಕಡೆ ನೋಡ್ಬೋದು.
ಹೆಂಗೆ ಹಸುಗಳೆಲ್ಲ ಸ್ಮೂತ್ ಸರ್? ಏನ ಸ್ಮೂತ್ ಹಸುಗಳೆಲ್ಲ ಏನ ಎಲ್ಲ ಸಾಕು.
ಅಣ್ಣ, ನಾವು ಆ ಥರ ಸಾಧು ಇರೋದೇ ತರೋದು. ಎಲ್ಲ ನಾಟಿ ಹಸುಗಳಂದ್ರೆ ಭಯ ಬೀಳ್ತಾರೆ. ನಾವು ಅದಕ್ಕೆ ನಾವೇ ಹೋಗಿ ನೋಡಿದ್ರೆ ಮುಟ್ಟಿ ಬೆಳಗ್ಗೆ ಸಂಜೆ ಎಲ್ಲ ಹಾಲು ಕರೆದು ನೋಡಿ, ಕೆಚ್ಚಲು ಕಾಸು ಸಹ ನೋಡಿ ನಮ್ದು. ನೀವು ಎಲ್ಲೇ ಮುಟ್ಟಿ ಯಾವ ಮಾತಾಡಲ್ಲ. ನಮ್ಮ ನಾಟಿ ಹಸುನು ಅಷ್ಟೇ ನೋಡಿ, ಎಲ್ಲಾದ್ರೂ ಮುಟ್ಲಿ ಏನು ಮಾಡಲ್ಲ
ನೀವು ಸರ್ ಮುಂಚೆ ಇದೇನ್ ಮಾಡ್ತಿದ್ರಿ ಮೂಲತಃ ಇದೆ?
ಸರ್. ನಾವು ಮುಂಚೆಯಿಂದ ನಮ್ಮ ತಂದೆ ತೋಟ ಮಾಡ್ತಾಯಿದ್ರು ವ್ಯವಸಾಯ.
ಹಾ.
ಅವರೊಂದು 5-6 ಹಸು ಇಟ್ಕೊಂಡಿದ್ರು ಅವಾಗ. ನಾವೀಗ ಅವ್ರು ಅವಾಗ ಪಾಪ ಸೀಮೆ ಹಸುಗಳು ಇಟ್ಕೊಂಡಿದ್ರು, ಅವಾಗ ಗೊತ್ತಿರಲಿಲ್ಲ, ಒಂದೇ ಒಂದು ನಾಟಿ ಹಸು ಇಟ್ಕೊಂಡಿದ್ರು. ನಾವೀಗ ಅಲ್ಲಿ ಹೋಗ್ತಾ ಬರ್ತಾ ಹಿಂಗೆ ಮೀಟಿಂಗ್ಗಳು ಅಲ್ಲಿ ಇಲ್ಲಿ ಗೋಶಾಲೆಗಳು ಎಲ್ಲ ನೋಡ್ತಾ ನೋಡ್ತಾ ನಾವು ಯಾಕೆ ದೇಸಿ ತಳಿ ಸಾಕ್ಬಾರ್ದು ಅಂತೇಳಿ ನಾವು ಈ ಶುರು ಮಾಡಿದ್ವಿ ಸರ್.
ಹ್ಮ್ ಹ್ಮ್.
ಮುಂದಿನ ಜನಗಳಿಗೆ ಒಳ್ಳೇದಾಗ್ಲಿ ಅಂತ. ಈಗ ಹಾಲು ನಾಟಿ ಹಸು ಹಾಲು ಬೇಕು ಅಂತಾರೆ, ಹಸುನೇ ಇಲ್ಲ ಅಂದ್ಮೇಲೆ ಹಾಲು ಎಲ್ಲಿಂದ ಬರುತ್ತೆ?
ಹೌದು.
ಎಲ್ಲ ಈ ಸೀಮೆ ಹಸುಗಳು ಬಂದ್ಬಿಟ್ಟು ನಾಟಿ ಹಸು ಎಷ್ಟು ಇದಕ್ಕೆ ಮೆಡಿಸಿನ್ಗೂ ಹೋಗ್ತಾ ಇದೆ ಅಂತೆ.
ಹೌದೌದೌದು ಹೌದು ಸರ್, ಹೌದೌದು. ಮಕ್ಕಳು ಕೊಟ್ರೆ ಆರೋಗ್ಯಕ್ಕೆ ಒಳ್ಳೇದು, ಮತ್ತೆ ಬುದ್ಧಿ ಚುರುಕಾಗತ್ತೆ, ಮೂಳೆ ಗಟ್ಟಿ ಬರುತ್ತೆ, ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ.
ಹೌದು.
ಅದೇ ಸೀಮೆ ಹಸುದ್ ಬಂದ್ರೆ ಅದು ಹಂದಿ ಜೀನ್ಸಿಂದ ಕ್ರಾಸ್ ಮಾಡಿರೋದು. ಒಂದ್ ಹಸು ಒಂದ್ ಟೈಮ್ಗೆ 20 ಲೀಟರ್ ಕೊಡುತ್ತೆ. ಅದಕ್ಕೆ ದಿಬ್ಬ ಇರಲ್ಲ, ಸೂರ್ಯಕೆತ್ತಿ ನಾಡುನೇ ಇರಲ್ಲ. ನೀವು ಹಾಲು ಕುಡಿದ್ರೆ ವೇಸ್ಟ್, ಅದ್ರಲ್ಲಿ ಕುಡ್ದಷ್ಟು ನಿಮ್ಗೆ ಶುಗರು ಕಾಯಿಲೆಗಳೆಲ್ಲ ಜಾಸ್ತಿ ಬರ್ತಾ ಇದೆ. ಇತ್ತೀಚೆಗೆ ಸಂಶೋಧನೆ ಆಗಿ ನಾಟಿ ಹಸು ಹಾಲು ಒಳ್ಳೇದು ಅಂತ, ಅದೇ ನಾಟಿ ಹಸು ಹಾಲನ್ನೇ A2 milk ಅಂತ ಇದ್ದಾರೆ.
ಇತ್ತೀಚೆಗೆ ಏಟೋ ಮಿಲ್ಕ್ ಅಂತ ಬರ್ತಾ ಇದೆ.
ಬಟ್ ಅದು ಎಷ್ಟು ಖಚಿತವಾಗಿ ಕೊಡ್ತಾ ಇದಾರೆ ಅವ್ರು ನೋಡ್ಕೊಬೇಕು. ಯಾರು ಏಟಿ ಹಾಲು ಅಂತ ಮಾರ್ತಾರೋ ತಗೊಳೋ ಗ್ರಾಹಕರು ಅಟ್ಲೀಸ್ಟ್ ತಿಂಗ್ಳಿಗೊಂದ್ಸತಿ ಹೋಗಿ ಅವ್ರು ಯಾವ ಹಸು ಹಾಲು ಕುಡಿತಾ ಇದಾರೆ ಏನು ಅಂತ ಈ ತರ ಈ ಗೋಶಾಲೆ ಇದ್ರೆ ನಮ್ಮ ಹತ್ರ ಬಂದು ನೋಡುವ, ಅಥವಾ ಯಾರೋ ಡೈರಿ ಇಟ್ಟಿರ್ತಾರೆ ಅಲ್ಲಿ ಹೋಗಿ ಅವ್ರು ನೋಡ್ಬೇಕು, ಏಟು ಹಸು ಹಾಲೇ ಕೊಡ್ತಾ ಇದಾರೋ ಇಲ್ವೋ ಅಂತ ಜನಗಳಿಗೆ ಗೊತ್ತಾಗತ್ತೆ.
ಹ್ಮ್.
ಸುಮ್ಮನೆ ಹೋಗಿ ತಗೊಂತಾರೆ ಪಾಪ ಏಟು ಹಾಲು ಅಂತ, ಅದು ತುಂಬಾ ಮೋಸ ಆಗ್ತಾರೆ. ಈಗ ದೊಡ್ಡ ಅದೊಂದು ಬಿಸ್ನೆಸ್ ಆಗೋಗಿದೆ, ಏಟು ಹಾಲು ಏಟು ಹಾಲು ಅಂತ. ಏಟು ಹಸುಗಳೇ ಇರಲ್ಲ, ಏಟು ಹಾಲು ಏನ್ ಮಾಡ್ತೀರಾ?
ಹೌದು, ಸುಮ್ಮನೆ ಏಟು ಅಂತ. ಸರ್, ತುಪ್ಪ ಎಲ್ಲ ಮಾಡ್ತೀರಾ?
ಹಾ ಸರ್, ನಾವು ತುಪ್ಪ ಮಾಡ್ತೀವಿ ಹಳೆ ಕಾಲದ ಪದ್ಧತಿ ತರ. ಹಾಲು ಕಾಯಿಸಿ ಮೊಸರು ಮಾಡಿ ಅದನ್ನ ಕೋಲಲ್ಲಿ ಕಡ್ದು ಬೆಣ್ಣೆ ಮಾಡಿ ಮಾಡೋದು.
ಹೌದು. ಅದೇ ಅದು ಯಾವ ತರ ಕೊಡ್ತೀರಾ ಎಲ್ಲ ಮೈಸೂರಲ್ಲಿ?
ಅದು ಲೀಟ್ರ್ 2,500 ತುಪ್ಪ, ಬೆಣ್ಣೆ 2,000, ಹಾಲು ಲೀಟ್ರ್ 100 ರೂಪಾಯಿ ರೀತಿ ಕೊಡ್ತಾ ಇದೀವಿ.
ಹ್ಮ್. ಅದೇನಾದ್ರೂ ಪ್ಯಾಕೆಟ್ ಮಾಡ್ತೀರಾ ಏನು ಬಲ್ಕ್ ಗ್ಲಾಸ್?
ಇಲ್ಲ, ಎಲ್ಲ ಗ್ಲಾಸ್ ಬಾಟ್ಲ್ ಸರ್ ನಮ್ದು. ಇಲ್ಲೇ ಸುತ್ತಲೂ ಮುತ್ತಲಿರೋ 4-5 ಕಿಲೋಮೀಟರ್ಗಾದ್ರೆ ಹೋಮ್ ಡೆಲಿವರಿ ಇದೆ. ಹುಡುಗರು ಹಾಲು ತಗೊಂಡು ಹೋಗ್ತಾರಲ್ಲ, ಹೋದಾಗ ಕೊಟ್ಬಿಟ್ಟು ಬರ್ತಾರೆ.
ಇಲ್ಲಿ ಇಲ್ಲೇ ಸುತ್ತಮುತ್ತ ನಿಮ್ಮೂರ ಹೋಗ್ತಾರೆ.
ನಮ್ದು ಇಲ್ಲೇ ಒಂದು 4-5 ಕಿಲೋಮೀಟರ್ ರೌಂಡಿಂಗಲ್ಲಿ ಒಂದು 4 ಜನ ಇದ್ದಾರೆ ಡೆಲಿವರಿ ಕೊಡೋರು, ಕೊಟ್ಕೊಂಡ್ ಬರ್ತಾರೆ ಮನೆಗೆ.
ಹ್ಮ್ ಹ್ಮ್ ಹ್ಮ್. ಇದು ಅವರು ಏಟು ಮಿಲ್ಕ್ನವ್ರು ಆ ಥರ ಎಲ್ಲ ಏನು ಕೇಳಿಲ್ವಾ ಅಲ್ಲಿ ನಿಮ್ಗೆ?
ಇಲ್ಲ, ನಮ್ಮ ಹತ್ರ ಸುಮಾರು ಜನ ಕೇಳ್ತಾ ಇದಾರೆ, ಕೊಟ್ಬಿಡಿ ನಮ್ಗೆ, ನಿಮ್ದು ಬೋರ್ಡ್ ಹಾಕೊಂತೀವಿ, ನಿಮ್ದು ಗೋಶಾಲೆ ಹಾಲು ಮಾರ್ಕೆಟಿಂಗ್ ಮಾಡ್ತೀವಿ ಅಂತ.
ಫುಲ್ಲು. ಹಾಂ.
ನಾವ್ ಯಾರಿಗೂ ಕೊಟ್ಟಿಲ್ಲ ಸರ್, ನಾವೇ ಮಾಡೋಣ, ಯಾಕೆ ಕೊಡ್ಬೇಕು?
ಹೌದು. ಈ ಚನ್ನಪಟ್ಟಣ ಹತ್ರ ಒಂದು ಅವರೇ ತಯಾರು ಮಾಡಿ ಅಲ್ಲಿ ಬೆಂಗಳೂರಿಗೆ ಕಳಿಸ್ತಿದ್ದಾರೆ.
ಹಾ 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 ನಮ್ದು ಆ ರೀತಿ ಏನು ಕೊಟ್ಟಿಲ್ಲ ಸರ್ ನಾವು. ನೋಡಿದ್ರ ಎಲ್ಲ ಕಸಾಯಖಾನೆ ಹೇಳುವೇ ಇರೋದು, ಜಾಗ ಸಾಕಾಗಲ್ಲ, ಏನ್ ಮಾಡ್ತೀರಾ?
ಹಾಂ ಹಾಂ.
ಇದ್ರಲ್ಲೇ ಒಂದ್ 40-45 ಇರ್ಬೋದು ಈಗ ನಮ್ಮ ನೋಡಿದ್ರೆ.
ಇದಕ್ಕೆ ಮೇವೆಲ್ಲ ಯಾವ ಥರ ಹೊಂದ್ತೀರಾ ಸರ್ ನೀವು?
ಮೇವು ಸರ್ ರಾಗಿ ಹುಲ್ಲು ಭತ್ತದ ಹುಲ್ಲು ಕೊಂಡ್ಕೊಂತೀವಿ, ಹಸಿ ಹುಲ್ಲು ಸ್ವಲ್ಪ ತೋಟದಲ್ಲೂ ಬೆಳ್ಕೊಂತೀವಿ.
ಹಾಂ.
ಶಾರ್ಟೇಜ್ ಆದ್ರೆ ಪರ್ಚೇಸ್ ಮಾಡ್ತೀವಿ. ಈಗೇನೋ ಮಳೆಗಾಲ ಮೇಲಿಕ್ಕೆ ಹೋಗುತ್ತೆ, ಬೇಸಿಗೆಗಾಲದಂತೂ ತುಂಬಾ ಸಮಸ್ಯೆ.
ಹೌದು. ಸಾಮಾನು ಆಗುತ್ತೆ.
ಹುಲ್ಲಿಗೆ ಒಂದ್ ದಿನಕ್ಕೆ ಒಂದೊಂದು ಲೋಡ್ ಬೇಕು. ಏನ್ ಒಂದ್ ಲೋಡ್ 20,000 30,000.
ಯಾರ ಧಾನ್ಯಗಳು ಕೊಡ್ತಾರ ಸರ್?
ಯಾರಾದ್ರೂ ಅವರು ಇವರು ಬರ್ತಾರೆ ಸರ್, ವಾರಕ್ಕೋ 10 ದಿನಕ್ಕೋ ಬರ್ತಾರೆ.
ಹ್ಮ್ ಹ್ಮ್.
ಅವ್ರು ಪ್ರೀತಿ, ಕೆಲವ್ರು ಬೆಲ್ಲ ಕೊಡ್ತಾರೆ, ಕೆಲವ್ರು ಬೂಸ ಕೊಡ್ತಾರೆ, ಕೆಲವ್ರು ಹುಲ್ಲು ಕೊಡಿಸ್ತಾರೆ.
ಹೌದು.
ಆ ರೀತಿ ನಡ್ಕೊಂಡು ಹೋಗ್ತಾ ಇದೆ ಸದ್ಯಕ್ಕೆ.
ಹ್ಮ್ ಹ್ಮ್. ಇದೆಲ್ಲ ಮಲೆನಾಡು?
ಇಲ್ಲ, ಇದು ಗಿರಿ, ಇದು ಕಿವಿ ಆ ಥರ ಮಾವಿನ ಎಲೆ ಥರ ಇದ್ರೆ ಗಿರು. ಇದೆಲ್ಲ ಗಿರ್ ಹಸುಗಳು. ಇದು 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 ಅದು ಲಾಸ್ಟಲ್ಲಿ ಇದೆ ನೋಡಿ, ಅದು ಭಾವನಗರ್ ಗಿರು ಸರ್.
ಇವೆಲ್ಲ ಎಷ್ಟು ಲೀಟರ್ ಕೊಡ್ತಾವೆ ಸರ್ ಅಲ್ಲ?
ನಮ್ಮ ಹತ್ರ ಮಿನಿಮಮ್ 12 ಲೀಟ್ರ್ ಪರ್ ಡೇ, 22 ಲೀಟರ್ ತನಕ ಕೊಡುತ್ತೆ ಒಂದ್ ದಿನಕ್ಕೆ. ಅದು ನೋಡಿ ಲಾಸ್ಟಲ್ಲಿ ಇರೋದು 22 ಲೀಟರ್ ಕೊಡುತ್ತೆ ಗಿರ.
ಒಂದಿನಕ್ಕೆ.
ನಮ್ಗೆ ಹೇಳ್ತಾರೆ ನಾಟಿ ಹಸುಗಳು ಏನ್ ಕೊಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಯಾರು ಬರ್ಬೋದು, ಅವ್ರ ಮುಂದೆ ಕರೆದು ತೋರಿಸ್ತೀನಿ.
ಹೌದು.
ಬೆಳಗ್ಗೆ ಸಂಜೆ ಒಂದ್ 4-5 ದಿನ ನಮ್ಮ ಹಸು ಯಾವ ಹಸು ಬೇಕಾದ್ರೂ ನೋಡ್ಲಿ, ಪ್ರತಿದಿನ 12 ಲೀಟರ್ ಮೇಲೇನೆ ಕೊಡ್ತಾವೆ ಒಂದ್ ದಿನಕ್ಕೆ.
ಹ್ಮ್.
ಬೆಳಗ್ಗೆ 6:30 7 ನಾವು ಕೊಟ್ಟಂಗೆಲ್ಲ ಕಾಸು ಕೊಟ್ಟು ಬ್ರೀಡ್ ಹುಡ್ಕಂಗೆಲ್ಲ ಸಿಗತ್ತೆ ಹಾಲುಗಳು.
ಈಗ ಇದು ಫುಡ್ ಎಲ್ಲ ಏನು ಕೊಡ್ತೀರಾ ಸರ್?
ಫುಡ್ಡು ನಾವು ಬೆಳಗ್ಗೆ ಕೊಡ್ತೀವಿ ಸರ್, ಕಡಲೆ ಹಿಂಡಿ ಕೊಡ್ತೀವಿ, ಮತ್ತೆ ರವೆ ಬೂಸ ಚಕ್ಕೆ ಬೂಸ ಸ್ವಲ್ಪ ಸ್ವಲ್ಪ ಹಾಕ್ತೀವಿ.
ಹ್ಮ್
ಅದು ಬಿಟ್ರೆ ತೌಡು ಕೊಡ್ತೀವಿ, ಹೆಸ್ರು ಕಾಳು ನುಚ್ಚು ಕೊಡ್ತೀವಿ.
ಹ್ಮ್.
ಒಂದ್ 5-6 ತರ ಮಿಕ್ಸ್ ಮಾಡಿ ಬೆಲ್ಲ ಒಂದ್ 100 ಗ್ರಾಮ್ ಹಾಕ್ತೀವಿ.
ಬೆಳಿಗ್ಗೆ ಸಾಯಂಕಾಲ ಎರಡು.
2 ಟ್ರಿಪ್ಪು ಕೊಡ್ತೀವಿ ಹಾಲು ಕುಡಿಯೋ ಅಷ್ಟು. ಆಮೇಲೆ ಈಗ ಪ್ರೆಗ್ನೆಂಟ್ ಆಗಿ ಇನ್ನೊಂದ್ ತಿಂಗಳಲ್ಲಿ ಕರು ಕೊಡ್ತವೆ ಅನ್ನೋದಕ್ಕೂ ಸ್ವಲ್ಪ ಕೊಡ್ತೀವಿ.
ಹ್ಮ್.
ಸೊ ತೀರಾ ಈಗ ಕಸಾಯಖಾನೆಗೆ ಹೋಗಿರೋ ಕೆಲವೆಲ್ಲ ತೀರಾ ವೀಕ್ ಆಗಿ ಹೋಗಿರ್ತವೆ, ಅಂಥವು ಕೊಡ್ತೀವಿ ಫೀಡಿಂಗು.
ಅದಕ್ಕೆ ಕೊಟ್ಬಿಟ್ಟು ರೆಡಿ ಮಾಡಿ.
ಮಿಕ್ಕದಕ್ಕೆ ಎಲ್ಲದಕ್ಕೂ ಕೊಡೋಕ್ಕಾಗಲ್ಲ. ಈಗ 300 ಸಂಖ್ಯೆಗನ ಅಧಿಕ ಇರ್ಬೇಕಾರೆ ನಾವು ಅಷ್ಟೊಂದು ಕಾನ್ಸಂಟ್ರೇಷನ್ ಮಾಡಿ ಕೊಡ್ಲಿಕ್ಕೂ ಆಗಲ್ಲ. ಆರ್ಥಿಕ ಬಹಳ ಕಷ್ಟ ಆಗ್ಬಿಡುತ್ತೆ ಮಾಡ್ಬೇಕು ಅಂದ್ರೆ.
ಹೌದು, ಕಷ್ಟ ಆಗುತ್ತೆ ಎಲ್ಲ. ಇದ್ರ ಬಗ್ಗೆ
ಇದು ನಮ್ಮ ಹೆಬ್ಬಗೋಡಿ ಸ್ಟೇಷನ್ ಇಂದ ತಂದ್ಬಿಟ್ಟಿದ್ದು 2 ವರ್ಷದಿಂದ ಕಸಾಯಖಾನೆಗೆ ಹೋಗಿದ್ದು. ಅವ್ರ ಗೊಡ್ಡ ಸಾಗೋಗಿದೆ, ಡಾಕ್ಟ್ರು ಇದೇನ್ ಫಲನೂ ಆಗಲ್ಲ ಅಂತ ಬಂದ್ ಚೆಕ್ ಮಾಡ್ದಾಗ ಹೇಳಿದ್ರು. ನಾವ್ ಇದಕ್ಕೆ ಮೊಳಕೆ ಹುಳ್ಳಿ ಕಾಳು ಕೊಟ್ಟು ಒಂದ್ 2 ತಿಂಗಳು ಕೊಟ್ಟು ಕೊಟ್ಟು ರೆಡಿ ಮಾಡಿದ್ಮೇಲೆ ಆಮೇಲೆ ಈಟಿಗೆ ಬಂತು. ಆಮೇಲೆ ಹಿಂಗೆ ಕ್ರಾಸಿಂಗ್ ಮಾಡಿಸಿದ್ರೆ ಅದು ಹೀಟ್ ನಿಂತಿದೆ. ಈಗ ಸದ್ಯಕ್ಕೆ ಒಂದ್ 8-8.5 ತಿಂಗಳು ಪ್ರೆಗ್ನೆಂಟ್ ಆಗಿದೆ. ಯಾರು ಇದು ಕಸಾಯಖಾನೆಗೆ ಹೋಗಿರೋ ಹಸುವಪ್ಪ ಅಂದ್ರೆ ಯಾರು ನಂಬ್ತಾ ಇಲ್ಲ. ಮೊನ್ನೆ ಸಹ ಇನ್ಸ್ಪೆಕ್ಟರ್ ಬಂದಿದ್ರು, ಏನೋ ಇದು ಇಷ್ಟು ದೊಡ್ಡದಿದೆ ಹಸು ಅಂದ್ರು. ನೋಡಿ ಸರ್ ನೀವು ಕೊಟ್ಟಿರೋ ಹಸುನೇ ಅಂದೆ. ಅವರೇ ನಂಬಕ್ ಆಗ್ತಾ ಇಲ್ಲ. ಇದು ವಯಸ್ಸಾಗಿದೆ ಸರ್, ಪಾಪ ವಯಸ್ಸಾಗಿದೆ, ಕಡೆಯಲ್ಲಾಗಿದೆ. ನಾವು ಒಂದ್ 2 ವರ್ಷದಿಂದ ಸಾಕಿರೋದ್ರಿಂದ ಚೆನ್ನಾಗ್ ಬಂದೆ. ಎಲ್ಲ ಬೇರೆ ಫಲ ಹೋಗಿದೆಯಲ್ಲ.
ನೀವು ತಂದು 2 ವರ್ಷ ಆಯ್ತಲ್ಲ?
2 ವರ್ಷ ಆಯ್ತು ಅಂದ್ಬಿಟ್ಟಿದ್ದು.
ಹ್ಮ್.
ಪಾಕಿಸ್ತಾನ ಬಿಳಿ, ಅದೊಂದು ಬಿಳಿ ಲಾಸ್ಟ್ ಟೈಮ್
ಇದು ಪಾಕಿಸ್ತಾನ ಯಾವ ತರ ಇದೆ?
ಸರ್. ಇದು ತಾರ್ಪಾರ್ಕರ್ ತಳಿ, ಇದು ಪ್ಯೂರ್ ತಾರ್ಪಾರ್ಕರ್ ಅಂದ್ರೆ ನೋಡಿ ಈ ತರ ಇರುತ್ತೆ.
ಹಾ.
ಒರಿಜಿನಲ್, 100% ಒರಿಜಿನಲ್ ಇದು.
ಇದು ಹೆಚ್ಚಾಗಿ ಈ ಭಾಗದಲ್ಲಿ ಕಾಣಲ್ಲಲ್ಲ ಆ ಕಡೆ ನೀವು ಅಲ್ಲೇ ಹೋಗಿ ತಗೊಂಡ್ಬಂದಿದ್ದ ಹೆಂಗೆ?
ಇದು ನಾವು ಅಲ್ಲಿ ನಮ್ಮ ರಾಜಸ್ಥಾನದಲ್ಲಿ ನಮ್ಗೆ ಹಸುಗಳು ಕೊಡ್ಸೋರು ಒಬ್ರು ಇದ್ದಾರೆ. ಅವ್ರ ಥ್ರೂ ಪರಿಚಯ ಮಾಡಿ ಹಂಗೆ ವಾಟ್ಸಪ್ ಅಲ್ಲಿ ನೋಡಿ ಅಲ್ಲಿಂದ ಮಾತಾಡ್ಸಿ ಅವರು ತರ್ಸ್ಕೊಂಡ್ರು.
ಹ್ಮ್ ಹ್ಮ್.
ಅಲ್ಲಿಂದ ನಮ್ಗೆ ಬರೋಕೆ 15 ದಿನ ಆಗೋಯ್ತು ಟ್ರಾನ್ಸ್ಪೋರ್ಟ್ ಮಾಡಿಸಿ ಮಾಡಿಸಿ ಮಾಡಿಸಿ.
ಇದೇನ್ ಸರ್ ಎಷ್ಟು ಲೀಟರ್ ಕೊಡುತ್ತಲ್ಲ?
ಸರ್ ಇದು ದಿನಕ್ಕೆ 15 ಲೀಟರ್ ಕೊಡ್ತಾ ಇದೆ ಈಗ ನನ್ನ ಹತ್ರ.
ಹಾ.
ಒಳ್ಳೆ ಇನ್ನ ಚೆನ್ನಾಗಿ ಸಾಕಿದ್ರು ಒಂದು 18 ಲೀಟ್ರು 20 ಲೀಟರ್ ತನಕನೂ ಕೊಡ್ಬೋದು
ಇದೇನ್ ಸರ್ ಅದಕ್ಕೆ ಇದಕ್ಕೆ ವಿಶೇಷ ಸರ್?
ಸರ್. ಇದು ನಮ್ಮ ರಾಜಸ್ಥಾನದಲ್ಲಿ ತಾರ್ ಮರುಭೂಮಿನಲ್ಲಿ ಇರೋದ್ರಿಂದ ತಾರ್ ಪಾರ್ಕರ್ ಅಂತಾರೆ. ನಮ್ಮ ಭಾರತನೇ ವಿಭಜನೆ ಆಗಿರೋದ್ರಿಂದ ಪಾಕಿಸ್ತಾನ ಭಾರತ ಎರಡು ಒಂದೇನೆ, ಬಟ್ ಬಾರ್ಡರ್ ಅವ್ರು ತಗೊಂಡ್ಬಂದಿದ್ದಾರೆ ಅಷ್ಟೇ.
ಅಂದ್ರೆ ಎಲ್ಲಾ ವೆದರ್ಗೂ ಅನುಕೂಲ.
ಇದು ರಾಜಸ್ಥಾನದಲ್ಲಿ ಬಿಸಿಲುಗಾಲದಲ್ಲಿ ನಿಮ್ಗೆ 50-55 ಡಿಗ್ರಿ ಪೇಪರ್ ಅಲ್ಲೆಲ್ಲ ನೋಡಿರ್ತಾರೆ, 54 ಡಿಗ್ರಿ ಆಗೋಯ್ತು ಅಂತ. ಚಳಿಗಾಲದಲ್ಲಿ -2 ಅಥವಾ 5 ಡಿಗ್ರಿ ಆ ರೀತಿ ಇರುತ್ತೆ. ಅಂತ ವಾತಾವರಣದಲ್ಲೂ ಇದು ಇರುತ್ತೆ. ಮತ್ ಮರುಭೂಮಿನಲ್ಲೇ ಒಂದ್ ದಿನಕ್ಕೆ 30ರಿಂದ 40 ಕಿಲೋಮೀಟರ್ ಓಡಾಡುತ್ತೆ ಈ ಹಸು.
ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದಕ್ಕೆ.
ಇದು ಸರ್, ಅವೆಲ್ಲ ಹಿಂಗೆ ನಮ್ಮ ಗಿರ್ರಸ್ಗಳು ಅವೆಲ್ಲ ವೆದರ್ಗೆಲ್ಲ ತಗೊಂತವ?
ಗಿರ್ ಹಸು ಸರ್, ಎಲ್ಲ ಹಸುಗಳು ನಾವು ಯಾವ ದೇಶಿ ತಳಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಸಾಕ್ಬೋದು ಸರ್. ಒಂದ್ 2 ತಿಂಗಳು ನಮ್ಮ ವಾತಾವರಣಕ್ಕೆ ಹೊಂದ್ಕೊಂಡು ಹೋಗ್ಬೇಕಷ್ಟೇ.
ಅಡ್ಜಸ್ಟ್ ಆಗ್ಬೇಕು ನಮ್ಮ ನೆಲಕ್ಕೆ.
ಒಂದ್ 2 ತಿಂಗಳು ನಾವು ಸ್ವಲ್ಪ ಬಂದಾಗ ಒಂದ್ 15 ದಿನ ಚೆನ್ನಾಗಿ ಮುತುವರ್ಜಿ ಮಾಡ್ಬೇಕು. ಹುಲ್ಲು ನೀರು ಮೇವು ತಿಂತಾ ಇದೆಯಾ, ಮೆಲ್ಕ್ ಆಗ್ತಾ ಇದೆಯಾ, ಅದೆಲ್ಲ ನೋಡ್ಕೊಬೇಕು ಅಷ್ಟೇ, ಬೇರೆ ಏನಿಲ್ಲ. ಈಗ ನೋಡಿ ನಮ್ಮಲ್ಲಿರೋ ಹಸುಗಳೆಲ್ಲ ಸೆಟ್ ಆಗಿದೆ.
ಇದು ಯಾವ ಸರ್ ಅದು?
ಯಾವ್ದು ಅದು ಗಿರ್.
ಗಿರ್ರಲ್ಲಿ ಎರಡು ಥರ ಬರುತ್ತೆ.
ಗಿರಲ್ಲಿ 7 ತರ ಬರುತ್ತೆ. ಇದು ಗಿರಲ್ಲಿ ವೈಟ್ ಕಾಬ್ರಿ, ಇದು ಬಿಳಿ ಕೆಂಪು ಮಿಕ್ಸ್ ಇರೋದ್ರಿಂದ ವೈಟ್ ಕಾಬ್ರಿ. ಇದು ಪುಂಗ್ನೂರ್ ಇದು.
ಪುಂಗನೂರು.
ಹಾ,
ಇದು ಎಷ್ಟು ಹಾಲು ಕೊಡುತ್ತೆ?
ಈಗಿನ್ನ 3 ತಿಂಗಳು ಪ್ರೆಗ್ನೆಂಟ್ ಇದು.
ಪ್ರೆಗ್ನೆಂಟಾ?
ಮನೇಲಿ ಹುಟ್ಟಿರೋದು, ಮನೇಲಿ ಹುಟ್ಟಿರೋದು, 2 ವರ್ಷ ಏಜು.
ಅಲ್ಲ, ಗೊತ್ತೇ ಆಗಲ್ಲ ಸರ್. ಹಾ.
ನೋಡಿ ಪುಂಗ್ನೂರ್ ಹಸು ಇಷ್ಟೇ ಆಗೋದು.
ಅದು 1 ಲೀಟರ್ ಕೊಡುತ್ತಾ ಹಾಲು?
ಕೊಡತ್ತೆ ಸರ್, ದಿನಕ್ಕೆ ಒಂದು 3 ಲೀಟರ್ ತನಕ ಕೊಡ್ತಾವೆ ಇವು.
ಎಷ್ಟಿದಾವೆ ಸರ್ ಇವು?
ನಮ್ಮಲ್ಲಿ ಪುಂಗ್ನೂರು ಒಂದು 6 ಇದೆ ಸರ್, ಒಂದು 5 ಹಸು ಇದೆ.
ಹ್ಮ್ ಹ್ಮ್
ಕಂಡು ಕರುಗಳು ಒಂದು 4 ಇದಾವೆ ಹೋರಿಗಳು.
ನಮ್ಮ ಕರ್ನಾಟಕ ಭಾಗದಾಗ ಎಲ್ಲೂ ಅಷ್ಟು ಕಾಣಲ್ಲ ಪುಂಗನೂರು.
ಹಾ ಹಾ ಇಲ್ಲ ಸರ್, ಯಾರೋ ಕಾಯ ಸಾಕಿರೋರ್ ಮನೆಗಳಲ್ಲಿ ಒಂದೆರಡು ಸಾಕಿರ್ತಾರೆ.
ಒಂದೇ ಎರಡು ಇರ್ತವೆ.
ಕರ್ನಾಟಕದಲ್ಲಿ ನಾವು ನೋಡ್ಬೇಕು ಅಂದ್ರೆ ಹಳ್ಳಿಕಾರು, ಮಲೆನಾಡು ಗಿಡ್ಡ, ಹಾ ಕೀಲಾರಿ ಅಷ್ಟೇ.
ಹಳ್ಳಿಕಾರ್ ಜಾಸ್ತಿ ಹೆಚ್ಚಾಗಿ. ಇವಾಗ ಇತ್ತೀಚೆಗೆ ಗಿರ್ರು ಅದೆಲ್ಲ ತಗೊಂಡ್ ಬರ್ತಾ ಇದಾರೆ.
ಹಾ, ಈ ಗಿರ್ ಹಾಲು ಕೊಡೋದ್ರಿಂದ ಜನಗಳಿಗೆ ಈ ನಡುವೆ ಅದ್ರ ಬಗ್ಗೆ ಕ್ರೇಜ್ ಬಂದಿದೆ. ಮತ್ತೆ ಅದ್ರಲ್ಲಿ ಗೋಮೂತ್ರದಲ್ಲೆಲ್ಲ ಚಿನ್ನದ ಅಂಶ ಇದೆ, ಚಿನ್ನದಲ್ಲೆಲ್ಲ ಏನು ನಮ್ಮ ತುಪ್ಪದಲ್ಲಿ ಚಿನ್ನದ ಅಂಶ ಎಲ್ಲ ಇದೆ ಅಂತ ಅದ್ರ ಬಗ್ಗೆ ಕ್ರೇಜು.
ಹೌದು, ಚಿನ್ನದ.
ಹಾಲು ಜಾಸ್ತಿ ಬರ್ತಾ ಇರತ್ತಲ್ಲ, ರೈತರಿಗೆ ಏನ್ ತೊಂದರೆ ಇಲ್ಲ. ಸನೆ ಮನೆಗೆ ಈಗ ನಾವು ಒಂದೊಂದ್ ಲೀಟರ್ ಹಾಲು ಕರ್ಕೊಂಡು ಹೋಗ್ಬೋದ್ಲು. ಗಿರ್ ಹಸು ಸಾಕಿದ್ರೆ ಕಡಿಮೆ ಅಂದ್ರೆ ಒಂದ್ ಟೈಮ್ 1 ಲೀಟರ್ ಆದ್ರೂ ಕೊಡೋ ಸಿಕ್ಕೇ ಸಿಗ್ತವೆ. ಎಲ್ಲ ಹುಡ್ಕೋರು ಅದ್ರ ಕಡಿಮೆ ಅಂತೂ ಇಲ್ಲ ಅವು.
ಇದು ಸರ್, ಇದು ಪುಂಗನೂರ್ದು ತಿರುಪತಿಗೆ ವಿಶೇಷ
ಸರ್ ಅದೇ ಸರ್, ಈಗ ನಾನು ಹೇಳ್ದ್ನಲ್ಲ, ವಿಷ್ಣು ತಪಸ್ ಕುತ್ಕೊಂಡಾಗ ಹುತ್ತದಲ್ಲಿ ಕೊಟ್ಟಿರೋ ಹಸು ಇದು.
ಹಾ. ಹ್ಮ್ ಹ್ಮ್.
ಈ ಹಸು ಹಾಲು ಕೊಟ್ಟಿರೋದ್ರಿಂದ ನಮ್ಮ ವಿಷ್ಣು ಆಗಿರೋದ್ರಿಂದ ವೆಂಕಟರಮಣ ಸ್ವಾಮಿ ಅದಕ್ಕೆ ಇದ್ರ ಹಾಲೇ ಅಭಿಷೇಕ ಮಾಡ್ತಾರೆ ಅವ್ರ.